ಹಾಕಿವಿ ತೆಕ್ಕೊಲಾಕೈತಿ. ಮತ್ತೆ ಇದಕ್ಕನ ತೆಗಿಬೇಕು ಅಂತ ಹೇಳಿ
ಇದು ಮೊದಲು ಇದು ಒಂದಿತ್ತೇನು ನನಗೆ ಒಂದು ಸಲ ನಾ ಬಂದಾಗ ಮಾಡ್ಕೊಂಡು
ಮೊದಲು ಫಸ್ಟ್ ಬಂದಾಗ ಇದು ಒಂದೇ ರೀ. ಹಾಂ, ಒಂದೇ ಮಾಡಿ ನಾವು ಚಹಾ ಕುಡಿಯಾರ ಇಲ್ಲಿ ಪಬ್ಲಿಕ್ ಅಂತ ಹೇಳಿ ಪಬ್ಲಿಕ್ ಸಲಕ್ ಮಾಡಿದ್ದ ಅದು.
ಇದು ನಾ ಒಂದ್ಸಲ ಬಂದಿದ್ದಲ್ಲ ಅವತ್ತು ಬಂದಾಗ ಇದ್ರಲ್ಲ, ನಾ ಕೇಳ್ತಿದ್ದೆ ಅವತ್ತು.
ವರ್ಷ ಎಲ್ಲ ಹೋಗ್ರಿ. ಇದು ಒಂದೇ ಇತ್ರಿ.
ಹ್ಞೂ,
ತಗೊಂಡಿದ್ದಾಗ 2 ದಿನ ಟೈಮ್ ತೊಗೊಂಡಿದ್ದೀವಿ. ಡಿಸ್ಟಿಕ್ ಬಾ ಅಂತ ಕೇಳಿ ಡಿಸ್ಟಿಕ್ ಅಂತ ಹೇಳಿದ್ರೆ ನಾನು ಇಷ್ಟು ಓಡಾಡಿದ್ರೆ ಕೇಳೋದು ಜವಾಬ್ದಾರಿನ.
ನೀ ಹಿಂದಕ್ಕೆ ಬಾರಪ್ಪ, 9 ಮೊಳ ಇದೆಯಾ ಮರ ಅದೆಲ್ಲ ನೀ ಹಿಂದಕ್ಕೆ ಬಾ ನೀ.
ಏಕಂತ ಮಾಡಿದಂಗೆ ಬಂದಾರ ಮತ್ತೆ.
ಇಲ್ಲ, ಏನೋ ಆದ ಏನೋ ನೋಡಮ್ಮ.
ಈಗ ಬಂದ್ ಕೇಸಿ ಬಾವು.
ಬಂದ್ ಕರೆ ಬಿಡ, ಅಲ್ಲಿ ಬಾ.
ನಾನು ಒಂದೇ ನಿಮಿಷ ಸಾಕು ಮಹೇಶಿಗೆ.
ನಾಗಪ್ಪ ಮಾಲಿ ಪಾಟ್ಲಿಗೆ ಜಯವಾಗ್ಲ.
ಅದ್ ಯಾಕೆ ತಗೊಂಬಂದಿರಿ? ನಮ್ಮ ಮನುಷ್ಯನ ಅದು.
ಮತ್ತೆ ತೋರ್ಸ್ಬೇಕಲ್ಲ ಸರ ನೀವು ಕಾಸ ನಿಮ್ಮರೇ ಮಾಡಿ ಗದಲ್ ಮಾಡಿದ್ದಿದು.
ಅವ್ರ ಮನುಷ್ಯನ
ಈಗ ಸ್ಟೇಷನ್ ತನ ಮೆರವಣಿಗೆ ಮಾಡಿಸಿ ಕುದುರೆ ಮ್ಯಾಗ ಒಂದು ನಿಮ್ಮ
ಯಾರಿಗೆ?
ಸೋಲಾಪುರ್ಲಿಂದ
ಯಾಕೆ?
ಸೋಲಾಪುರ ಕುದುರೆ ಇಲ್ಲಿದಲ್ಲ, ಅದು ಕೆಳತಾವ ಇಲ್ಲಿ ಅದ ನಮ್ದು.
ಇಲ್ಲಿ ಇಲ್ಲ ಕುದುರೆ
ಆ ಕರಿಯ ಸಾಬ್ರಿಗೆ ಒಂದು ಆನೆ ತರಿಸಿದ ಒಬ್ಬ ಒಂಕಲ್ದಾಗ ಆನೆ ತರಿಸಿ ಮೆಲ್ಕಾಸ್ ಮೆಲ್ಕಾಸ್ ಸೋಲಾರ ಎಲ್ಲ ಹಿಂಗ ಹಿಂಗ ನೋಡೋದು ಹೆಂಗ
ನಿಮ್ ತಂಟೆ
ರೋಡ್ದಾಗ.
ಗೋಡಂಬರಿ ಕೆಲಸ ತೆಕ್ಕಲಕ್ ಬೇಡ.
ಎಲ್ಲ ಚಂದ ಮಾಡ್ರಲ್ಲ.
ಚಲೋ ಮಾಡಿ ಸಿಸ್ಟಮೆಟಿಕ್ ಅವ್ರು ಇರ್ಲಾರ್ದೆ ಆತಗಂತೂ ಏನ್ ಒಟ್ಟಿಗೆ
ಏನ್ ಮಾಡಿಲ್ಲ ನಾನು ಅವ್ರಿಗೆ ಏನು
ಬಾಣ
ಅವತ್ತ ಕಿತ್ತಂತ ಹೇಳಿದ್ರಿ ನಾನು.
ಇದೆಲ್ಲ ಅಣ್ಣ, ಈಗ ಸದ್ಯಕ್ಕೆ ಈಗ ಇಲ್ಲಿ ಬಂದು ಏನ್ ಕಟ್, ಈಗ ಇಲ್ಲಿ ಏನ್ ಕಟ್ಲತ್ತಾರ?
ಇಲ್ಲ, ತಹಸೀಲ್ದಾರ್ ಬಂದಿದ್ದ ಕಿತ್ತ, ನಾನು ಇಲ್ಲೇ ಕುಂದಿರ್ತೀನಿ ಕಿತ್ತಂತ ಹೇಳಿದೆ ನಾನು.
ಖಾಲಿ ಹೇಟ್ ನವರ್ ಖಾಲಿ
ಕಂತೀನಿ ನನ್ನ ಮನೇಲಿ ಏನ್ ತೊಂದ್ರೆ ಅದಂತ ಕೇಳ್ತಾನ.
ನಿಮ್ಮ ಹೋಟೆಲ್ದವ್ರದ್ದು ಯಾರೋ ಮಾಡಿರ್ತಾರ.
ನನ್ನ ಮನೆಲಾಸಿ ಏನ್ ತೊಂದ್ರೆ ಬಂದ?
ಏನ್ ಬಸ್ಸಿಗೆ ಅಡ್ಡ ಬಸ್ಸಿಗೆ ಅಡಚಣೆ ಐತೆ ಏನಿದೆ?
ಏನ್ ದವಾಖಾನಿಗೆ ತೊಂದ್ರೆ ಅದ, ಏನ್ ರೋಡಿಗೆ ತೊಂದ್ರೆ ಅದ, ಎದರ ಸುಲೆಗೆ ತೊಂದ್ರೆ
ನಮ್ಮ ಹೊಲಾಗ ನಾವು ಇದ್ರಲ್ಲಿ ಏನು ಡಿಸ್ಟರ್ಬ್ ಐತೆ ಅವ್ರಿಗೆ ಬಸ್ಸಿಗೆ
ನನಗೇನ್ ತೊಂದ್ರೆ ಇತ್ತು ಅಂತ ನಂದು ಏನ್ ನಾನ್ ತೆಕ್ಕಂತೀನಿ ಅಂತ ನಂದು ಪ್ರಶ್ನೆ.
ಬಂದದಿದು. ಹಾ ಹಾ ಯಾಕೆ ತೆಗಿಬಾರ್ದಪ್ಪ?
ಅದೇ
ಯಾರಿಗೆ ತೊಂದ್ರೆ ಇದ್ದಕ್ಕೆ ತೆಗಿಬೇಡಂದ್ರು ನನಗೆ ತೆಗಿತಾರ.
ಎಲ್ಲರಿಗೂ ಒಂದಲ್ಲ ಕಾನೂನು. ಮತ್ತೆ ದೇವೇಗೌಡರ ಮೊಮ್ಮಕ್ಳು ಯಾಕೆ ಹೋದಂತ ಎಲ್ಲಿಗೆ?
ನನ್ ಕೂಡ ಸರ್ವೆ ಮಾಡು ಎಲ್ಲರಿಗೂ.
ಕಾನೂನು ಎಲ್ಲರಿಗೂ ಒಂದೇ.
ಹಾ, ಎಲ್ಲರಿಗೂ ಒಂದೇ ಮಾಡ್ತೀರಾ?
ಮತ್ತೆ ಈಗ ಯಾಕೆ ಖಾತ್ರಿ ಯಾಕೆ ತೆಗೆದಿಲ್ಲ? ಅವ್ನು ಪೀಡೆ ನೋಟಿಸ್ ಕೊಟ್ಟಿಲ್ಲ ಮಗ, ಇಲ್ಲಿ ನಿಂತ
ನಾ ನನ್ನ ಕಡೆ ಮಾಡ್ತೀನಿ.
ಹೊಸ ಸರ್ಕಾರ ಹೋಗಲಿ.
ಕೈ ಕಡೆ ಇಲ್ಲಿ ನೋಡಿ, ನಿನ್ನೆ ಇಲ್ಲಿ ಬಿದ್ನಲ್ಲ ಪೀಡೆ
ಈಗ ಅಲ್ಲೇ ಅದಲ್ಲ ಆ ಹೋಟೆಲ್ ರೀ.
ಅದು ಎಲ್ಲಾರ್ರಿ,
ಅಲ್ಲ ನಾಟಕ ಅವನಿಗೆ ಮಾಡೋದು ಇರ್ಲಿ,
ಎಲ್ಲಾರ.
ಯಾರು ಹೇಳೋಲ್ರಲ್ಲ ಎಲ್ಲ
ಏನೇ ಇರ್ಲಿ, ನಾನೇನ್ ಹೇಳ್ತೇನೆ ಕೇಳು.
ಏನ್ ತಹಸೀಲ್ದಾರ ಬಂದು
ಬಂದಿಲ್ಲ.
ಈಗ ನಿನ್ನೆ ಮಳೆ ಬರ್ಲಕತ್ತದ, ಮೊಹರಂದಾಗ
ಕಿತ್ತೇನ, ನನಗಿಲ್ಲ ಅಂತ ಹೇಳ್ಯಾರ
ಅವರು ಈಗ ಇದ್ದಂಗೆ ಏನಿಲ್ಲ, ಅವ್ರಿಗೆ ಅನುಕೂಲ ಆಗ್ತದೆ ಸಿಬ್ಬಂದಿಗಳು.
ಕೆಲಸ ಆಗಲ್ಲ ಹಿಡಿದ ನನಗೆ. ಹಾ
ನೋಡ್ರಿ ಸಾಬ್ರೆ. ಈ ಕಡೆ ಕೇಳ್ರಿ, ಅಡವ್ಯಾಗ ಇದ್ದವ್ರು ಮಂದಿ ಇಲ್ಲಿ ಬಂದ್ ಕೇಸಿ ಕೂಡ್ತಾರ.
ಹೊಸ ನವಾಜ್
ಊಡಿದ ಕರ್ಮ ಬಂದ್ಬಿಟ್ಟ ನನಗೆ.
ಬೈಕ್ ತಗೋತಿ ಹೇಳಮಿದ್ಯಾ
ಹಾ, ಅಷ್ಟು ಧರ್ಮ ಮಾಡಿದ ಕರ್ಮ ಬಂದದಂದ್ರೆ ಏನ್ ಮಾಡಿ ನನ್ ತಪ್ಪು ತೋರಿಸ್ಬೇಕು.
ರಾಮ ಪಾಠ ಮಾತಾಡಮಿದ್ಯ.
ನಂದು ತಪ್ಪು ತೋರಿಸ್ತಾರ ಮಾತ್ರ ನಾ ಹೆಂಗ್ ಬೀಳಕ್ ಬರ್ತದ?
ಈಗ ರಾವಣ ಈಗ ರಾಮ
ಅವ್ರದ್ದು ಜಮೀನ ಅದು ಬಿಡಲ್ಲ, ತಗೊಂಡಿನಿ ಕೊಡ್ತೀನಿ ಅಂತ ಹೇಳಿನಿ ನಾನು. ನಿಮಗೆ ಇಷ್ಟು ಗೊತ್ತಿದ್ರೆ ಕ್ಯಾನಲ್ ಬಂದಾಗ ಯಾಕೆ ಹಟಾಸಿಲ್ಲ? ಅದು ನಾ ಕೇಳ್ತೀನಿ.
ಈಗ ನಮ್ ಜಗ್ಗಿ ಕಳ್ಸಿ ಸಲಾಕ್ ಬಂದಾರ ಅವ್ರು.
ಕ್ಯಾನಲ್ ಬಂದಿತ್ತಲ್ಲ, ಯಾಕೆ ಹಟಾಸಿಲ್ಲ? ನಾ ಹಟಾಸಿನಿ, ನೀವು ಅವಾಗ ಕೇಳೋನಿತ್ತು,
ಜಗ್ಗಿ ಕಳ್ಸ್ಕೊಂಡಿವಿ ನಾವು.
ನಿನ್ನೆ ಕೈ ನಿನ್ನೆ ಮಳೆ ಬರ್ಲಕತ್ತ ಸ್ವಲ್ಪ ನಿನ್ನೆ ಮುಂದಿಂದ
ನಮ್ಮ ಮ್ಯಾಲ
ಕೇಳ್ಬೇಕಿತ್ತು ಮಕ್ಕಳು ಬಂದು
ಇಂಥ ಪರಿ ದುಶ್ಮನಿ
ತೆಕ್ಕಲಕತ್ತ ಅವ್ರವ್ರ
ನಂದು ಜಾಗ ಅದಂತೇಳಿ.
ಮಾಡಿ ಹೋಗಿ.
ಪಾಯಿಂಟ್ ಹೋಗ್ತಾರ.
ಅಷ್ಟು ದಿಮಾಕ್ ಮಾಡಿ ಕಿತ್ತಾರಲ್ಲ
ಎತ್ಕೋತಿಂದ್ರ ಕೇಳಿಲ್ಲ.
ಈಗ ಇಲ್ಲ ಅಂತಾರೆ ಮಕ್ಕಳು ಎಲ್ಲ.
ನಾವೇನ.
ಯಾದಗಿರಿ ಹೊಸ ಜಿಲ್ಲಾ ಆಸ್ಪತ್ರೆ ಮುಂಭಾಗದಾಗಿರ್ತಕ್ಕಂಥ ಸಣ್ಣ ತಾಂಡ್ಯದ ರಾಮು ತಂದೆ ಭೀಮ್ಲ ಅಂತೇಳಿ ಸುಮಾರು ಹಿರಿಯರ ಆಸ್ತಿ ಇದು, ಪಿತ್ರಾರ್ಜಿತ ಆಸ್ತಿ 38 ಗುಂಟೆ. ಸಣ್ಣ ರೈತರಿದ್ದರು ಕೂಡ ಇಲ್ಲಿ ಒಂದು ಬೋರಿಂಗ್ ಹಾಕೊಂಡು ಒಂದು ರೂಮು ಎರಡು ರೂಮ್ ಕಟ್ಕೊಂಡ್ ಕೇಸಿ ಉಪಜೀವನ ಮಾಡ್ಕೊಂತ ಬಂದನ. ಅದು ಜಿಲ್ಲಾ ಆಸ್ಪತ್ರೆ ಆದ್ಮೇಲೆ ಏನಾಯ್ತು, ಇಲ್ಲಿ ಮನೆಗೆ ಹೋಗೋದು ಬರೋದು ಬೇಡ ಅಂತೇಳಿ ಇಲ್ಲೇ ಮಾಡ್ಕೊಂಡು ವಾಸ ಮಾಡ್ಕೊಂತಿದ್ದ. ಆದ್ರೆ ನೋಟಿಸ್ ಕೊಟ್ಟು ಕೇಸಿ ಏಕಾಏಕಿ ಏನದ ತಹಸೀಲ್ದಾರು ಅಥವಾ ತಂಡ ಮುದ್ನಾಳ್ PDO ಅವ್ರ ತಂಡ ಬಂದು ಕೇಸಿ ಮುಂದೆ ನಿಂತು ಇವರು ಮಧ್ಯಾಹ್ನ ಕೆಲ್ಸಕ್ಕೆ ಹೋದ ಸಮಯದಲ್ಲಿ ಒಬ್ಬರೇ ಮನೆಗೆ ಹೆಣ್ಮಕ್ಳು ಇದ್ದಲ್ಲಿ JCB ತೊಗೊಂಡು ಇವೆಲ್ಲ ಕಿತ್ತೋಗ್ಯಾರ. ಅವರು ಆಫೀಸ್ಗೆ ಹೋಗಿನೂ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೇಳ್ಯಾರ, ಇನ್ನು 2 ದಿವಸ ಮೇಲೆ ತೆಕ್ಕಂತೀವಿ ಅಂದ್ರೆ. ಮೊಹರಂದಾಗ ಸಮಯದಾಗ ಯಾರು ಲೇಬರ್ ಬರಲ್ಲ ಅಂತ ಆಲ್ರೆಡಿ ಟೀನ್ ಬಿಚ್ಚನ ಅವನು. ಅದು ಬಿಚ್ಚಿದ್ರನ್ನ ಕೂಡ ಬಿಚ್ಚಲಕ್ಕೆ ಅವ್ರಿಗೆ ಅನುಮತಿ ಕೊಟ್ಟಿಲ್ಲ. ಒಂದು 4 ದಿವಸ ಹೆಚ್ಚು ಕಡಿಮೆ ಕೊಟ್ಟರೆ ಮಳೆಗಾಲ ಸಮಯ ನಾಳೆಗೆ ಎಲ್ಲಿ ಹೋಗ್ಬೇಕು ಅವರು? ಅವು ಊಟ ಸಾಮಾನು ಅವು ತೊಗೊಂಡ್ ಕೇಸಿ ನಾನು ಕಿತ್ತದಕ್ಕೆ ಬೇಡ ಅನ್ನಕ್ಕಲ್ಲ, ನಿಮ್ದು ಬರ್ತಂದ್ರೆ ಕಿತ್ತರಿ, ನಾನು ನಿಮ್ಮ ಸಂಗಟ ಇರ್ತೀನಿ, ಕಾನೂನು ವಿರುದ್ಧ ಹೋಗಲ್ಲ. ಮತ್ತು ಇವನು ಕಾಲಮ್ ಕಟ್ಲಾರ್ದ ಮೊದಲು ಬೇಸ್ಮೆಂಟ್ ಇದ್ದಾಗ ನಾನು ಕಂಪ್ಲೇಂಟ್ ಕೊಟ್ಟಿನಿ. ಅವ್ರು ಕಂಪ್ಲೇಂಟ್ ಕೊಟ್ರೆ ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ರೆ ಅದು ಹೇಳ್ಬೇಕು ನೀವು. ಇದು ಬೇಸ್ಮೆಂಟ್ ಇದ್ದಾಗ ಕೊಟ್ಟಿನಿ, ನೀವೆಲ್ಲರೂ ನಿಂತಿರಿ, ಕತ್ತಿ ನಿಂತ ನಿಂತಾರ ಆಫೀಸರ್ಗಳು, ಕತ್ತಿಗಳು ನಿಂತಿರ್ತಾವಲ್ಲ ಮೇಲಕ್ಕ, ಕತ್ತಿ ನಿಂತಾಗ ನಿಂತಿರಲ್ಲ, ಇದನ್ನ ಕಟ್ರಿ. ಮತ್ತೆ ಈಗ ಮನೆ ಕಟ್ಟಿದ್ರಿ, ಇಂಥ ಮನೆ ಕಟ್ಟತ್ತ ಮತ್ತೆ ನೀವೇನು ಮಾಡಿದ್ರಪ್ಪ? ಇದನ್ನ ಗೌರ್ಮೆಂಟ್ ಜಾಗದಾಗ ಕಟ್ಟಣ, ಅವರಪ್ಪನ ಆಸ್ತಿ ಅಲ್ಲಿ ಇವನು. ಇವನ ಮ್ಯಾಗ ಯಾಕೆ ನೋಟಿಸ್ ಕೊಡಲ್ಲ, ಇವಂದು ಯಾಕೆ ಕಿತ್ತಲಿಲ್ಲ, ಇವ್ರದ್ದು ಯಾಕೆ ಕಿತ್ತಿರಿ ಅಂದ್ರೆ ಬಡವ ಇವ್ನಿಗೆ ಯಾರಿಗೆ ಹೇಳಕ್ಕಲ್ಲ ಅಂತ ತಿಳ್ಕಾನ. ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಕಾನೂನು ಬಡವನ ಅಷ್ಟೇ ಅದ, ದೊಡ್ಡರನ್ನ ಅಷ್ಟೇ ಅದ. ಅದ್ರ ಸಲುವಾಗಿ ಮಾನ್ಯ ತಹಸೀಲ್ದಾರು ಮತ್ತು PDO ಅವ್ರಿಗೆ ನಿಮಗೆ ಎಚ್ಚರಿಕೆ ನೀಡ್ಲಾಕತ್ತೀನಿ. ಅದಕ್ಕೆ ಏನು ಮಾಡಿದ್ರಿ, ಅವನು ಕಿತ್ರಿ, ಅವನದು 48 ಎಕರೆ ಹೊಲ ನನ್ನ ಬಳಿ ಪಾಣ್ಯಾವ, BPL card ಅದ, ಅವ್ನು BPL card ಸೌಲಭ್ಯ ತೊಗೊಂತಾನೆ, ಅದನ್ನು ಕಟ್ ಮಾಡಿರಿ. ಆ ಮನೆ ಕಿತ್ರಿ, ನಾನು ಇವ್ರ ಮನೆ ನಾ ಕಿಸ್ತೀನಿ, ನೀವು ಬರಬೇಡ್ರಿ, ನೀವು ಮಾಡಿದ ತಪ್ಪು ನಾ ಕಿಸ್ತೀನಿ.
ಈಗ ಏನಾಗ್ಬೇಕಂತ?
ನೀವು ಸಪೋಸ್ ಅದಕ್ಕಂತ ಕ್ರಮ ಕೈಗೊಂಡಿಲ್ಲ ಅಂದರೆ ಇದನ್ನ ಹೆಂಗಿದ್ದಂಗೆ ಕಟ್ಟಿಕೇಸಿ ಕೊಟ್ಬಿಡಿ, ನೆಸಲ್ ಮಾಡಿಕೇಸಿ ದಾಖಲಾತಿ ಮಾಡಿಕೇಸಿ ಕೊಡ್ರಿ. ಅವನ ಅಲ್ಲಿರೋಲ್ಗೆ ಇವನಲ್ಲಿ ನಂದೇನಿಲ್ಲ. ಆದರೆ ಈ ಟೈಪ್ ಮಾಡಿದ್ರಿ ಅಂದ್ರೆ ನಾವು ಒಪ್ಪೋದಲ್ಲ, ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತಂತ ಮಾನ್ಯ ತಹಸೀಲ್ದಾರು ಮತ್ತು PDO ಮ್ಯಾಗ ಎಚ್ಚರಿಕೆ ನೀಡ್ತಿದ್ದೀನಿ.
ನೋಟಿಸ್ ಅವರು ನಮಗೆ ಮಳೆ ಬಂದ ಟೈಮಿನಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಒಂದೇ ದಿವಸಿನ ಒಳಗೆ ಹೋಗಿ ಸಾವಿರ ಕೈ ಹಿಡ್ಕೊಂದಿವಿ, ಕಾಲ ಹಿಡ್ಕೊಂದಿವಿ, ಮತ್ತೆ ಏನ ನೋಡ್ರಿ ನಾವು ಕಿತ್ಕೊಂತೀವಿ ತೆಕ್ಕೊಂತೀವಿ ಅಂತ ಹೇಳಿದ್ರು ಕೂಡ ಮಾತು ಕೇಳಿಲ್ಲ.
ಹಿಂಗ್ ತೆಗಿಬೇಕಲೇ ಬೊಂಬ್ರ್ಯಾ, ಹಿಂಗ್ ತೆಗಿಬೇಕು, ಒಬ್ರು ಸೀದಾ ತಾನೆ.
ಜಬರ್ದಸ್ತಿಲಿ ಮಾಡಿ ಬಂದು JCB ತಂದು ಯಾದಗಿರಿಲೇಸಿ JCB ತಂದರು, ಏನಿಲ್ಲಿ ಕಂಪನಿಗಳೇಸಿ ಕಸ್ಕೊಂಡಾರೋ ತಂದು ಕೇಸಿ JCB ಲೇಸಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಮನೆಯಲ್ಲಿ ಕುಂತವರಿಗೆ ಊಟದ ಟೈಮಿನಲ್ಲಿ ನಾವು ಗೊತ್ತಿರ್ಲಾರ್ದಂಗೆ ಮನೆ ಕಡೆ ಇರೋದಕ್ಕೆ ಆದ ಅಷ್ಟ ಆದ್ರನ ತಹಶೀಲ್ದಾರಿಗೆ ಫೋನ್ ಹಚ್ಚಿ ಕೇಳೀನಿ.
ನಮಸ್ಕಾರ
ಫೋನ್ ಹಚ್ಚಿ ಕೇಳಿದ್ರೆ ನಾ ಇಲ್ಲ ಅಂತ ಹೇಳಿದವನು ಹೇಳಿ ಬಂದು ಇಲ್ಲಿ ನಾ ಬರಲ್ಲ ಅಂತ ಹೇಳಿದಾಗ ನಾವೇನು ಮಾಡಿದ್ವಿ, 4 ಮಂದಿ ಜನರ ಕೂಲಿಯರ್ ಇಟ್ಟಿದ್ದೆ ನಾನು. ಟೀಣಿ ತೆಕ್ಕೋರಪ್ಪ, ಏನಿದ್ದುದು ಇಟಂಗಿ ಒಂದು ಈಟ ಹೊಡೆದ್ರೆ 25 ರೂಪಾಯಿ ಹೋಗ್ತದ ಅಂತ ಹೇಳಿ ಆ ಟೀಚರ್ ಮಾಡ್ಕೊಂಡ್ ಕೇಸಿ ಕೂಲಿಯರ್ ಇಟ್ಟು ತೆಗಿಸಿದ್ರು ಕೂಡ ತೆಗೆಗೊಡಲಿಲ್ಲ.
ಎಲ್ಲಾರು ಉಳಿಸಿದಾರೆ, ಎಲ್ಲಾರು
ದನ್ನಂತ ಬಂದು JCB ಹಚ್ಚಿ ನನ್ನ ಮನೇನ ಮುರಿದು ಬಿಟ್ಟಾನ. ಯಾರು ಅಂದ್ರು ತಹಶೀಲ್ದಾರು, ಮುದ್ನಾಳದವರು, PD ಅವರು, ನಮ್ಮ ಹಿಂದೆ ಇದ್ದವರು ಎಷ್ಟೋ ಜನ ಬಂದರ ನೀವು ಏನು ಮಾಡ್ತೀರಿ ಅಂತ ನಾ ಕೇಳಿದರ ಕೂಡ ಏನನ ಮಾಡು, ಕೇಸ್ ಮಾಡು, ಏನು ಮಾಡು ಅಂತಾನೆ ಹೇಳ್ಯಾನ.
ಈಗ ಏನಾಗ್ಬೇಕು?
ಯಾರು ತಹಸೀಲ್ದಾರು. ನಾನು ಅಂದಿನವರಿಗೆ ಕಿತ್ತಿದ್ರೆ ಹೀಗೆ ಕಿತ್ತಿರಿ, ಇಲ್ಲಾಂದ್ರೆ ಕೂಲಿಯಾರು ಸಿಗಾಗಲ್ಲ. ಮೊಹರಂ ಸಮಯದ ಮನುಷ್ಯರಿಗೆ ಒಬ್ಬರು ಕರೆದ್ರೆ ಒಬ್ಬರು ಬರಲ್ಲ. 800 900 ಕೊಟ್ಟರೆ ಒಂದು ಕೂಲಿಯಾರು ಸಿಗಂಗಿಲ್ಲ. ಕರೆಂಟಿನ ಮಿಷನ್ ಇದ್ದರೆ ಅದು ಟೀಣು ಕಿತ್ತದಂತ ಹೇಳಿದ್ರು ಕೂಡ ನಾವು ಟೀಣು ಮಿಷನ್ ತಂದು ಹಾಕಾಟಿಗೆ ಕಿತ್ತಿ ಸತ್ಯನಾಶ ಮಾಡಿಬಿಟ್ಟಾನ. ಒಂದು ಸಟ್ರ ತರಬೇಕಾದ್ರೆ 30,000 40,000 ರೂಪಾಯಿ 2-3 ಸಟ್ರ್ ಮುರಿದು ಇಟ್ಟಾರ, ಮನೆ ಕಿತ್ತಿ ಇಟ್ಟಾರ.
ಈಗ ಏನಾಗ್ಬೇಕ್ರಿ? ಏನಾಗ್ಬೇಕ್ರಿ?
ಅದು ಹೆಂಗ ಆದಂಗ ಮಾಡಿ ಕೊಟ್ಟರು ಸರಿ, ಆಗಲಿಲ್ಲ ಅಂದ್ರೆ ಈ ದವಾಖಾನೆ ಸುತ್ತಾಗಡೆ ಎಷ್ಟು ಭೂಮಿ ಆಯ್ತು ಗೋರ್ಮೆಂಟ್ದು, ಅದಕ್ಕೆ ನಾ ಕೇಳ್ತಿದ್ದಿಲ್ಲ. ನಂದು ಲಾಸ್ ಮಾಡಿದ ಮೇಲೆ ನಾ ಕೇಳಕ್ಕೆ ಗ್ಯಾರಂಟಿ. ಗೋರ್ಮೆಂಟ್ ಜಮೀನು ತಹಸೀಲ್ದಾರು ತಿಂದಿದಾರು, ACDC ಅವರೇ ತಿಂದಿದಾರು. ತಿಂದ ಮೇಲೆ ಅವ್ರಿಗೆ ಜಮೀನು ಕೊಟ್ಟಿದ್ದಾರಲ್ಲ. 1 ಎಕರೆ ನನಗಾಯ್ತು, 4-4 ಎಕರೆ ಗೌರ್ಮೆಂಟ್ ಧರ್ಮ ಮಾಡ್ತಾರ. ಮಾಡಿದ ಮೇಲೆ ಅದರಾಗ ದುಕಾನ 25 ರೂಮ್ ಕಟ್ಟಿದಾರ. ಅವು ಒಂದು ಟೀಣಿ ಕಿತ್ತಿಲ್ಲ. ಅವ್ರದ್ದು ಯಾಕೆ ಕಿತ್ತಬೇಡ್ದು, ನಂದು ಯಾಕೆ ಕಿತ್ತಾರ? ಅವ್ರದ್ದು ಹಿಟ್ಟಾರಲ್ಲ, ಅದರ ಪಲೆ ನಂದನ ಹಂಗೆ ಕಟ್ಟಿ ಕೊಡೋ ತನ ಈ ರಾಮು ಸತ್ರ ಬಿಡಂಗಿಲ್ಲ.
ಸರಿ.